ಮಹರ್ಷಿ ವಾಲ್ಮೀಕಿ ಅವರ ಜಯಂತಿ ಅಂಗವಾಗಿ ಭಾವಚಿತ್ರದ ಮೆರವಣಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ಅವರು ಚಾಲನೆ ನೀಡಿದರು. ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಲ್ಲಿ ಮಹರ್ಷಿ ವಾಲ್ಮೀಕಿ ಅವರ ಹಮ್ಮಿಕೊಂಡಿರುವಂತಹ ಮೆರವಣಿಗೆಯಲ್ಲಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಉಸ್ತುವಾರಿ ಸಚಿವರು ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿ ವಿವಿಧ ಜಾನಪದಗಳ ಕಲಾ ತಂಡಗಳು ಆಕರ್ಷಣವಾಗಿದ್ದವು. ಮಹಿಳೆಯರು ಕುಂಭ ಹೊತ್ತು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸಂಗಪ್ಪ, ಜಿಲ್ಲಾ ಪಂಚಾಯತ್ ಸಿಇಒ ಶಶಿಧರ್ ಕುರೇರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್, ಅಪರ ಜಿಲ್ಲಾಧಿಕಾರಿ ಅಶೋಕ್ ತೇಳಿ ಸೇರಿದಂತೆ ವಾಲ್ಮೀಕಿ ಸಮಾಜದ ಮುಖಂಡರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಿಂದ ಪ್ರಾರಂಭವಾದ ಮೆರವಣಿಗೆ ನವನಗರದ ಪ್ರಮುಖ ರಸ್ತೆಯಲ್ಲಿ ಸಂಚಾರ ಮಾಡಿ ವಾಲ್ಮೀಕಿ ಭವನಕ್ಕೆ ತಲುಪಿತು. ನಂತರ ವಾಲ್ಮೀಕಿ ಭವನದಲ್ಲಿ ನಡೆದಿರುವಂತಹ ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಗಣ್ಯರು, ಮಾನ್ಯರು ಹಾಗೂ ಸಂಸದರಾಗಿರುವಂತಹ PC ಗದ್ದಿಗೌಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ಪಟ್ಟಣದಲ್ಲಿರುವಂತಹ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರ ಗೃಹ ಕಚೇರಿಯಲ್ಲಿ ಜಯಂತಿ ಆಚರಣೆ ಮಾಡಲಾಯಿತು. ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಹಾಗೂ ಪೂಜೆ ಸಲ್ಲಿಸುವ ಮೂಲಕ ಜಯಂತಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಮಹರ್ಷಿ ವಾಲ್ಮೀಕಿ ಅವರಿಗೆ ಜಯ ಘೋಷಣೆಗಳನ್ನು ಹಾಕುವ ಮೂಲಕ ಜಯಂತಿಯನ್ನು ಅದ್ದೂರಿಯಾಗಿ ನೆರವೇರಿಸಿದರು.
ಮಹರ್ಷಿ ವಾಲ್ಮೀಕಿ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ವಾಲ್ಮೀಕಿ ಜಯಂತಿಗೆ.
ಬಾದಾಮಿ ಪಟ್ಟಣದಲ್ಲಿಯೂ ಮಹರ್ಷಿ ವಾಲ್ಮೀಕಿ ಜಯಂತಿಯು ಅದ್ದೂರಿಯಾಗಿ ಆಚರಿಸಲಾಯಿತು. ಸ್ಥಳೀಯ ಆಡಳಿತ ಆಯೋಜನೆ ಮಾಡಿರುವಂತಹ ಸಮಾರಂಭವನ್ನು ಶಾಸಕ ಬಿಬಿ ಚಿಮ್ಮನಕಟ್ಟಿ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾಗಿರುವಂತಹ ಪ್ರಕಾಶ್ ನಾಯ್ಕರ್ ಮಾತನಾಡಿ, ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ವಿಷಯವನ್ನು ಪ್ರಸ್ತಾಪಿಸಿದರು.
ಪರಮ ಪೂಜ್ಯರ ಹೋರಾಟ, ಹಲವಾರು ಹೋರಾಟಗಳ ಶ್ರಮದಿಂದ ನಮಗೆ 7% ಈಗ 2 ವರ್ಷ ಆಗಿದೆ. ಆದರೆ ಈ 30 ವರ್ಷ ನಾವು ಅನುಭವಿಸ್ತಕ್ಕಂಥ ಕಷ್ಟವನ್ನ ಬೇರೆ ಬೇರೆ ಸಮಾಜದ ಮುಖಂಡರು, ರಾಜಕಾರಣಿಗಳು ಗಮನಿಸಲಿಲ್ಲ. ಈಗ ಏನು 7% ಬಂತು, ಇವರ ಜಾತಿ ಒಳಗೆ ಇನ್ನಷ್ಟು ಜಾತಿಗಳನ್ನ ಸೇರಿಸಬೇಕು ಅಂತಕ್ಕಂಥ ಹುನ್ನಾರ ನಡೀತಾ ಇದೆ. ನಾನು
ಬಾಗಲಕೋಟೆ ನಗರದಲ್ಲಿ ಅಕ್ಟೋಬರ್ 10ರಿಂದ 3 ದಿನಗಳ ಕಾಲ ಹರಿದಾಸ ಹಬ್ಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀರಂಗ ವಿಠಲ ಭಜನಾ ಮಂಡಳಿಯ ಮುಖ್ಯಸ್ಥರಾಗಿರುವಂತಹ ನಾರಾಯಣ ದೇಸಾಯಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ನಗರದ ಕಿಲ್ಲಾ ಭಾಗದ ಡಾಕ್ಟರ್ ಕೊಪ್ಪ ದವಾಖಾನಿ ಹತ್ತಿರ ಕಾರ್ಯಕ್ರಮ ಏರ್ಪಡಿಸಿದ್ದು, ಜಾತಿ ಮತ ಪಂಥ ಎನ್ನದೇ ಎಲ್ಲ ವರ್ಗದವರು ಸೇರಿ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಲು ಉದ್ದೇಶ ಇಟ್ಟುಕೊಳ್ಳಲಾಗಿದೆ. ಅಕ್ಟೋಬರ್ 10ರಂದು ಸಂಜೆ 5 ಗಂಟೆಗೆ ಕಾರ್ಯಕ್ರಮ ಆರಂಭವಾಗಲಿದೆ. ಸಮಜ ಭಜನಾ ಮಂಡಳಿಯಿಂದ ಭಜನೆ, ಬದ್ರಿ ನಾರಾಯಣಾಚಾರ್ಯ ಅಣ್ಣಿಗೇರಿಯವರಿಂದ ಉಪನ್ಯಾಸ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು, ದಾಸವಾಣಿ, ಇತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ತಿಳಿಸಿದರು.
ರಾಮ್ ಮನಗೂಳಿ ಅವರು ಇದಕ್ಕೆ ಹರಿದಾಸ ಹಬ್ಬ ಈ ಕಾರ್ಯಕ್ರಮಕ್ಕೆ ಒಂದು ಸ್ಪರ್ಶವನ್ನ ಕೊಟ್ಟರು. ಯಾವ ರೀತಿ ಹರಿದಾಸ ಹಬ್ಬವನ್ನು ಆಚರಿಸಬೇಕು ಅನ್ನುವಂಥದ್ದು ರೂಪುರೇಷವನ್ನು ಸಹಿತ ಶ್ರೀ ರಾಮ್ ಮನಗೂಳಿ ಅವರು ಕೊಟ್ಟರು. ಯಾಕೆ ಅವ್ರ ಬಗ್ಗೆ ಹೇಳ್ತಾ ಇದ್ದೇನೆ ಅಂದ್ರೆ, ಸಮಾಜದ ಎಲ್ಲ ಸಂಘಟನೆ ಇರಬಹುದು, ಇನ್ಯಾವುದೇ ವಿಷಯಗಳಿರ್ಬೋದು, ಬಂದಾಗ ರಾಮ್ ಮನಗೂಳಿ ಅವರು ಅಗ್ರರಾಗಿ ನಿಂತು ಅದಕ್ಕೆ ಒಂದು ಮಾರ್ಗದರ್ಶನ ಮಾಡುವಂತ ಶಕ್ತಿ ಅವರಲ್ಲಿತ್ತು. ಅವರನ್ನು ಕಳೆದುಕೊಂಡು ಸಮಾಜ ಸಹಿತ ಬಡವಾಗಿದೆ, ಇರಲಿ, ಆದ್ರೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ನಮ್ಮ ಕಣ್ಮುಂದಿದೆ. ಆ ನಡಿಯಲ್ಲಿ ಹರಿದಾಸ ಹಬ್ಬ ಆಚರಿಸಬೇಕಾದ್ರೆ ಕಿರಣ್ ಕುಲಕರ್ಣಿ ಹಾಗೂ ಇನ್ನಿತರ ಎಲ್ಲ ಕಾರ್ಯಕರ್ತರನ್ನು ಕರೆದು ರಾಮ್ ಮನಗೂಳಿ ಅವರು ಮಾರ್ಗದರ್ಶನ ಮಾಡಿದರು. ಅದರಿಂದ 15 ವರ್ಷಗಳ ಹಿಂದಿನಿಂದ ಇದು ಪ್ರಾರಂಭ ಆಗ್ತದೆ. ಪ್ರಾರಂಭದ ದಿನಗಳಲ್ಲಿ ಸ್ವಲ್ಪ ಕಷ್ಟ ಆದರೂ ಸಹಿತ ಆದ್ರೆ ಅದನ್ನ ಆಚರಿಸಲೇಬೇಕು. ಅದಕ್ಕೆ ಬೆನ್ನೆಲುಬಾಗಿ ನಿಂತು ಹಿರಿಯರಾಗಿರ್ತಕ್ಕಂಥ ಶಾಮರಾವ್ ಕ್ಯಾದಿಗುಪ್ಪಿ ಇರಬಹುದು, ಓಣಿಯೊಳಗಿರ್ತಕ್ಕಂಥ ಅನೇಕ ಹಿರಿಯರು ಇದಕ್ಕೆ ಮಾರ್ಗದರ್ಶನ ಮಾಡಿದರು. ಹೀಗೆ ಪ್ರತಿ ವರ್ಷದಂತ ಈ ವರ್ಷ ಸಹಿತ ಹರಿದಾಸ ಹಬ್ಬವನ್ನು ಆಚರಿಸಬೇಕು. ನಮ್ಮ ಉದ್ದೇಶ ಇರೋದಿಷ್ಟೇ, ದಾಸರ ಚಿಂತನೆಗಳು ಮನೆ ಮನೆಗಳು ಮುಟ್ಟಬೇಕು. ದಾಸರ ವಿಚಾರ ಪ್ರತಿಯೊಂದು ಮನೆಯಲ್ಲಿ ಅವರ ಸಂಕೀರ್ತನೆ. ಯಾಕಂದ್ರೆ ವೇದ ಉಪನಿಷತ್ತುಗಳು ಸಾಮಾನ್ಯ ಜನರಿಗೆ ನಿಲ್ಕೋದಿಲ್ಲ. ದಾಸ ಸಾಹಿತ್ಯದ ಮುಖಾಂತರ ಇದು ಸಾಧ್ಯ ಅನ್ನುವಂಥದ್ದು ಹಿರಿಯರು ಕಂಡುಕೊಂಡು ದಾಸ ಏನು ಪರಂಪರೆ ಬೆಳೆದು ಬಂತು. ಆ ಪರಂಪರೆಯ ಅಗ್ರಹಾರದಲ್ಲಿ ಬಾಗಲಕೋಟೆಯವರಾಗಿರ್ತಕ್ಕಂಥ ಪ್ರಸನ್ನ ವೆಂಕಟದಾಸರು ಅವರ ಲೀಲಾಭೂಮಿ ಸಹಿತ ಅದಕ್ಕಿಲ್ಲ 11 ಓಣಿ, 60 ಓಣಿ, 70 ಓಣಿ. ಏನು 11, 60, 70 ಅಂದ್ರೆ ಅಲ್ಲಿರ್ತಕ್ಕಂಥ ಪಂಡಿತರು, ವೇದ ಉಪನಿಷತ್ತುಗಳ ಬಂದಿರತಕ್ಕಂಥ ಪಂಡಿತರು 60 ಓಣಿ, 11 ಓಣಿ, 70 ಜನ ಪಂಡಿತರಿರ್ತಕ್ಕಂಥ ಓಣಿ 70 ಓಣಿ. ಈ ಸ್ಥಳದಲ್ಲಿ ಪ್ರಸನ್ನ ವೆಂಕಟದಾಸರು ಅಲ್ಲಿದ್ದು ಅವರ ಲೀಲಾಭೂಮಿ ಎಲ್ಲ ಕ್ಷೇತ್ರಗಳಲ್ಲಿ ಅವರು ಇದೇ ಘಟಪ್ರಭಾ ನದಿಯ ದಂಡೆಯ ಮೇಲೆ ಅವರ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಸಹಿಸಿ, ತಮಗೆಲ್ಲ ಗೊತ್ತಿದೆ ಅವರು ಇತಿಹಾಸ. ತದನಂತರದಲ್ಲಿ ನೇರವಾಗಿ ಭಗವಂತನಿಂದ ನಾಮಾಂಕಿತ ಪಡೆತಕ್ಕಂಥ ಪ್ರಸನ್ನ ವೆಂಕಟದಾಸರು ಅನೇಕ ಕೀರ್ತನೆಗಳನ್ನ ಕೊಟ್ಟರು. ಬೆಂಗಳೂರು ಇವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರಂತೆ ಎರಡನೇ ದಿನದ ವೇದಿಕೆ ನಮ್ಮ ಸಮಾಜಕ್ಕೆ ವಿಶೇಷವಾದಂಥ ದಾನಿಯಾಗಿರ್ತಕ್ಕಂಥದ್ದು, ಸಮಾಜದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ, ಸಮಾಜದ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥ ಶ್ರೀಯುತ CN Das ವೇದಿಕೆಯಿಂದ ಎರಡನೇ ದಿವಸದ ಕಾರ್ಯಕ್ರಮ. ರುಕ್ಮಿಣಿ ಭಜನಾ ಮಂಡಳಿಯಿಂದ ನವನಗರ ಇವರಿಂದ ಭಜನೆ. 5:30 ಗಂಟೆಗೆ ಆದಿಶೇಷಾಚಾರ್ಯ ಯಲಗೂರು, ಇವರು ಸಹಿತ ಬಾಗಲಕೋಟೆಯವರು, ಇವರಿಂದ ಉಪನ್ಯಾಸ. 6:30 ಗಂಟೆಗೆ ಕೊಳಲು ವಾದನ ಶ್ರೀ ಕೃಷ್ಣಾಜಿ ವಾರಾದ್ ಹಾಗೂ ಆರ್ಯ ಬಳ್ಳಾರಿ ಬಾಗಲಕೋಟೆ ಇವರಿಂದ, ನಟರಾಜ ಸಂಗೀತ ವಿದ್ಯಾಲಯ ವಿದ್ಯಾರ್ಥಿಗಳಿಂದ.
ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಈರುಳ್ಳಿ ಬೆಳೆಯ ಹಾನಿಯಾಗಿದ್ದು, ರೈತರಿಗೆ ಸೂಕ್ತ ಪರಿಹಾರಧನ ನೀಡುವಂತೆ ಭಾರತೀಯ ಕಿಸಾನ್ ರೈತ ಸೇನೆ ಮುಖಂಡರಾಗಿರುವಂತಹ ವಿರೂಪಾಕ್ಷಯ್ಯ ಹಿರೇಮಠ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಈರುಳ್ಳಿ ಬೆಳೆ ಹಾನಿಯಾಗಿದ್ದು ರೈತರಿಗೆ ಸಂಕಷ್ಟ ಉಂಟಾಗಿದೆ. ಇದರ ಜೊತೆಗೆ ಸೂಕ್ತ ಬೆಲೆ ಇಲ್ಲದೆ ರೈತರು ಮತ್ತಷ್ಟು ಹಾನಿಗೆ ಒಳಗಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಸೂಕ್ತ ಪರಿಹಾರಧನ ನೀಡಬೇಕು, ಇಲ್ಲವೇ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ರೈತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ.
ಬೆಳೆ ಸುರಿದ ಮಳೆಯಿಂದಾಗಿ ಇವತ್ತು ಜಿಲ್ಲೆಯಾದ್ಯಂತ ಈರುಳ್ಳಿ, ಗೋವಿನ ಜೋಳ, ತೊಗರಿ ಸೇರಿದಂತೆ ಇನ್ನಿತರ ಬೆಳೆಗಳು ಸಂಪೂರ್ಣ ನಾಶವಾಗ್ಯಾವ. ಅದಕ್ಕೆ ನಾವು ರೈತರು ಏನಂತಂದ್ರೆ ಅತಿವೃಷ್ಟಿ ಆಗಲಿ, ಯಾವುದೇ ಪ್ರಕೃತಿ ವಿಕೋಪ ಆಗಲಿ, ಅದಕ್ಕಾಗಿ ಏನು ಮಾಡಾಕತ್ತೀವಿ ಅಂದ್ರೆ ಕಳೆದ ಒಂದು 5-6 ವರ್ಷಗಳಿಂದ ವಿಮಾ ಕಟ್ಕೊತ ಹೊರ್ತೀವಿ. ಆದ್ರೆ ಆ ವಿಮಾ ಏನಾಗೈತೆ ಅಂದ್ರೆ ವಿಮಾ ಕಂಪ್ನಿಯವರು ಸರಿಯಾಗಿ ಅದನ್ನು ರೈತರಿಗೆ ಮುಟ್ಟಿಸ್ತಾ ಇಲ್ಲ. ಆದರೆ ಇವತ್ತು ಮೊನ್ನೆ ಬೀಳಗಿ ತಾಲೂಕಿಗೆ ಬೀಳಗಿ ಶಾಸಕ ಜೆ.ಟಿ. ಪಾಟೀಲ್ರವರು ಮತ್ತು ನಮ್ಮ ಜಿಲ್ಲಾಧಿಕಾರಿ ಸಂಗಪ್ಪ ಅವರು ಬಂದು ಎಲ್ಲ ಕಡೆ ಅಡ್ಡಾಡಿ ಹೇಳಿದ್ರು, ವಿಮಾ ಕಂಪ್ನಿಯವ್ರು ಸರಿಯಾಗಿ ಇದು ಮಾಡಿರಿ, ಸರ್ವೆ ಮಾಡ್ಕೊರಿ, ಆ ವಿಮಾ ಕಂಪ್ನಿ ಏನು ಕಟ್ಟಾರಲ್ಲ ಅವ್ರಿಗೆ ನ್ಯಾಯಯುತವಾಗಿ ಅವರಿಗೆ ಒಂದು ಕ್ಲೇಮನ್ನು ಮಾಡ್ರಿ ಅಂತ ಹೇಳೋರು. ಆದರೂ ಏನಾಗೈತಂದ್ರೆ ಇವತ್ತು ಬೀಳಗಿ ತಾಲೂಕಿನ ಕುಂದರ್ಗಿ ಗ್ರಾಮದ ರೈತ ಮಲ್ಲಪ್ಪ ಜಡಣ್ಣವರು ಅವರು 74 ಗಂಟೆ ಒಳಗೆ ಅವ್ರಿಗೆ ಮಾಹಿತಿ ಕೊಟ್ಟಾರ, ಹಿಂಗಿಂಗ್ರಿ ನನ್ನ ಬೆಳೆ ಎಲ್ಲ ಅಳಗದಾಗೈತಿ, ಅದಕ್ಕಾಗಿ ನೀವು ಬಂದು ನೋಡ್ಕೊಂಡು ಹೋಗ್ರಿ ಅಂತೇಳಿ. ಆದ್ರೆ ಬರಲಿಲ್ಲ ಅವ್ರು. ಆದ್ರೆ ಕಿರಿಕಿರಿ ಹಚ್ಚಿ ಒಂದು ತಿಂಗಳ ನಂತರ ಬಂದು ನೀನು ಬಂದು ಹೋಗ್ಯಾರ. ಬಂದು ಅದ ರೈತಗೆ ಏನು ಮಾತಾಡ್ಯಾರ ಅಂದ್ರೆ, ಏ ನಿಮ್ಮದು ಭಾಳ 30ರಿಂದ 40% ಅಟ್ಟ ಬೆಳೆ ಹಾಳಾಗೈತಿ, ಉಳ್ದದ್ದಾಗಿಲ್ಲ, ನಮಗೆ ಅಟ್ಟ 30ರಿಂದ 40 ಅಟ್ಟ ಕೊಡಕ್ಕಾಗತ್ತಿ, ನೀ ಏನು ಯಾವ MLA ಹತ್ತಿರ ಹೋಗ್ತೀವೋ, DC ಹತ್ತಿರ ಹೋಗ್ತೀವೋ, ಎಲ್ಲಿ ಹೋಗ್ತೀವೋ ಹೋಗ ಅಂತೇಳಿ ಅದ ವಿಮಾ ಕಂಪ್ನಿಯವ್ರು ಇವ್ರ ಮ್ಯಾಗ ಗುಂಡಾಗಿರಿ ಮಾಡಿದಾರೆ ಅವರು ಬಂದು.
ಮಳೆಯಿಂದಾಗಿ ಹಾನಿಗೆ ಒಳಗಾಗಿರುವಂತಹ ಈರುಳ್ಳಿಯು ಮಣ್ಣಲ್ಲಿ ಮುಚ್ಚುವ ಮೂಲಕ ರೈತರು ಆಕ್ರೋಶ ವ್ಯಕ್ತಪಡಿಸಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಮನ್ನಿಕೇರಿ ಗ್ರಾಮದ ನಡೆದಿದೆ. ಉತ್ತಮ ಲಾಭದ ನಿರೀಕ್ಷೆಯಲ್ಲಿದ್ದ ಈರುಳ್ಳಿ ಬೆಳೆದ ರೈತರು ಬೆಳೆ ಕುಸಿದ ಪರಿಣಾಮ ಕಣ್ಣೀರು ಬರುವಂತಾಗಿದೆ. ಅತಿವೃಷ್ಟಿಯಿಂದ ಮೊದಲೇ ಬೆಳೆ ಹಾನಿಯಾಗಿರುವಂಥ ಈರುಳ್ಳಿ ಈಗ ಮತ್ತಷ್ಟು ದರ ಕುಸಿತದಿಂದ ಮತ್ತಷ್ಟು ಸಂಕಷ್ಟ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ರೈತರು ಈರುಳ್ಳಿಯನ್ನು ವಾಪಸ್ ಮಣ್ಣಿನಲ್ಲೇ ಮುಚ್ಚುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಬೀಳಗಿ ತಾಲೂಕಿನ ಮನ್ನಿಕೇರಿ ಗ್ರಾಮದ ರೈತರಾಗಿರುವಂತಹ ದ್ಯಾಮಣ್ಣ ಗಡ್ಡಿ ಇವರಿಗೆ ಸೇರಿರುವಂತಹ ಸರ್ವೆ ನಂಬರ್ 225ರಲ್ಲಿರುವಂತಹ 4 ಎಕರೆ ಜಮೀನಿನಲ್ಲಿ ಈರುಳ್ಳಿ ಬೆಳೆದಿದ್ದರು. ಈಗ ಬೆಲೆ ಕುಸಿತವಾಗಿದ್ದರಿಂದ ಕಟಾವು ಮಾಡಿ ಮಾರಾಟ ಮಾಡಲು ಖರ್ಚು ವೆಚ್ಚಗಳನ್ನು ಸರಿ ಆಗುವುದಿಲ್ಲ. ಹೀಗಾಗಿ ಅಷ್ಟು ವೆಚ್ಚ ಮಾಡಲು ಆಗದೇ ಇರುವುದರಿಂದ ಮಣ್ಣಲ್ಲೇ ಮರಳಿ ಮುಚ್ಚುತ್ತಿದ್ದಾರೆ. ಕಟಾವು ಮಾಡಿದರೂ ಕೂಲಿ ಕಾರ್ಮಿಕರಿಗೆ ನೀಡುವಷ್ಟು ಹಣ ಆಗುವುದಿಲ್ಲ. ಹೀಗಾಗಿ ರೈತರು ಆಕ್ರೋಶ ವ್ಯಕ್ತಪಡಿಸಿ ತಮ್ಮ ಬೆಳೆದ ಜಮೀನಲ್ಲೇ ಮರಳಿ ಈರುಳ್ಳಿ ಬೆಳೆ ಮಣ್ಣಲ್ಲಿ ಮುಚ್ಚುತ್ತಿದ್ದಾರೆ. ಅತಿವೃಷ್ಟಿಯಿಂದಾಗಿ ಬೆಳೆ ಹಾನಿಯಾಗಿದ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೂಕ್ತ ಪರಿಹಾರಧನ ನೀಡಬೇಕೆಂದು ಸ್ಥಳೀಯ ರೈತರಾಗಿರುವಂಥ ಗುರುಲಿಂಗಪ್ಪ ಗಡ್ಡಿ ಒತ್ತಾಯಿಸಿದ್ದಾರೆ.
ಅದಕ್ಕೇನಾರ ಪರಿಹಾರ ಕೊಡ್ತೀನಿ ಅಂತಂದ್ರೆ ಗೋರ್ಮೆಂಟ್ದವ್ರಿಗೆ ಅವ್ರ ಹೆಸರು ಹೇಳ್ಕೊಂಡು ಬದ್ಕೊಂತಿತ್ತು. ಏನು ರೀ ರೇಟೇ ಇಲ್ಲ ರೀ, ಕ್ವಿಂಟಲ್ಗೆ 200 ರೂಪಾಯಿ ಅಂದ್ರೆ ಏನು ಮಾಡ್ಬೇಕು ಹೇಳ್ರಿ ನಾವು. ಮತ್ತು ಆಳುಗಳ ಪಗಾರ 500 ರೂಪಾಯಿ ರೀ ಪಗಾರ. ಈ ಹೊಳ್ಳಿ ಅವ್ರನ್ನ ಟೀಕಾಸೋದು ನಾವೆಲ್ಲ ಇದು ಮಾಡ್ಬೇಕು, ತುಂಬಿ ಕಳಿಸ್ಬೇಕಾದ್ರೆ ನಾವು ಈ ಸದ್ಯ ಅಡ್ತಿ ಕಳಿಸ್ಬೇಕಂದ್ರೆ 1000 ರೂಪಾಯಿ ಖರ್ಚು ಐತ್ರಿ. ಕ್ವಿಂಟಲ್ಗೆ 200 ರೂಪಾಯಿ ಅಂದ್ರೆ ನಾವೇನು ಮಾಡ್ಬೇಕು ರೀ? ಏನು ಮಾಡ್ಬೇಕು ರೀ ಹೇಳ್ರಿ ನಾವು? 2000 ರೂಪಾಯಿ ಖರ್ಚು ಐತ್ರಿ, ಏನು ಮಾಡ್ಬೇಕು ನಾವು? ಕೇಳೋರು ಯಾರೂ ಇಲ್ಲ ರೀ. ನೋಡಿರಿ ಉಳ್ಳಾಗಡ್ಡಿ ನೋಡಿರಿ ಹೆಂಗೈತ್ರಿ ಇದು. ಈ ಉಳ್ಳಾಗಡ್ಡಿ ನಮ್ಮ ತಂದೆಯವ್ರಿಗೆ ನಾವು ಏನು ಹೇಳ್ಬೇಕು ರೀ? ಈಗ ಸದ್ಯ ಬೀಜ ಹಾಕಕ್ಕೆ ರೊಕ್ಕಿಲ್ಲ ರೀ, ಏನು ಮಾಡ್ಬೇಕು ರೀ ನಾವು?
ಯುವ ಸಾಹಿತಿ ರವಿ ಮುದ್ದಿ ಅವರ ಗಾಡ್ is not reachable ಎಂಬ ಕಾದಂಬರಿಯ ಪುಸ್ತಕವನ್ನು ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾಗಿರಿಯ ಪಕ್ವಾನ್ ಹೋಟೆಲ್ದಲ್ಲಿ ಆಯೋಜನೆ ಮಾಡಿರುವಂತಹ ಚಿಕ್ಕ ಹಾಗೂ ಚೊಕ್ಕದಾದ ಸಮಾರಂಭದಲ್ಲಿ ಸಾಹಿತಿ ಸತ್ಯಾನಂದ್ ಪಾತ್ರೋಟ್ ಅವರು ಪುಸ್ತಕ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪುಸ್ತಕದಲ್ಲಿರುವಂತಹ ಕಥೆಗಳು ಸ್ವಾರಸ್ಯಕರವಾಗಿದ್ದು ಅದ್ಭುತ ಮೂಡಿ ಬಂದಿದೆ. ಪುಸ್ತಕ ಓದುತ್ತಾ ಇದ್ದರೆ ಸಿನಿಮಾ ಕಥೆಯ ಮಾದರಿಯಲ್ಲಿ ಸಾಗುತ್ತದೆ. ಇಂಥ ಕಾದಂಬರಿ ಬರೆದ ಯುವ ಕವಿ ರವಿ ಮುದ್ದಿ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಇನ್ನೂ ಬೆಳೆಯಲಿ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಮುಖ್ಯ ಅತಿಥಿಯಾಗಿ ಮಲ್ಲಿಕಾರ್ಜುನ ಶೆಲ್ಲಿಕೇರಿ ಮಾತನಾಡಿ, ಈ ಕಾದಂಬರಿಯಿಂದ ಸಿನಿಮಾ ಮಾಡಬಹುದು, ಆ ರೀತಿಯಾಗಿ ಪುಸ್ತಕ ಬರೆದಿದ್ದಾರೆ. ಕಾಶ್ಮೀರದಲ್ಲಿ ಪ್ರಯಾಣ ಸೇರಿದಂತೆ ಹಲವು ವಿಸ್ಮಯಗಳ ಪ್ರದೇಶಗಳ ಬಗ್ಗೆ ಮಾಹಿತಿ ನೀಡಿದ್ದು ಸೂಕ್ತವಾಗಿದೆ ಎಂದರು. ಸಮಾರಂಭದಲ್ಲಿ ಸಾಹಿತಿ ಪ್ರಕಾಶ್ ಕಾಡೆ, ಪವನ್ ಸಿಮಿಕೇರಿ ಸೇರಿದಂತೆ ಇತರ ಸಾಹಿತಿಗಳು ಹಾಗೂ ಆತ್ಮೀಯರು ಭಾಗವಹಿಸಿದ್ದರು.
ಅವರ ಎರಡು ಅಥವಾ ಪ್ರಸ್ತುತ ಕಾಲಘಟ್ಟದಲ್ಲಿ ನಡೆಯುವಂಥ ಒಂದು ವಿಷಯ ಮತ್ತು ಅಂಥ ಒಂದು ಸಾಮಾಜಿಕ ಪ್ರಜ್ಞೆ ಇಟ್ಟುಕೊಂಡು ಬರೆದಂಥ ಕೃತಿ. ಶಂಕರ್ ಮತ್ತು ಶಾರದಮ್ಮ ಅನ್ನುವ ದಂಪತಿಗೆ ಈ ಗೌತಮ್ ಅನ್ನುವ ಒಬ್ಬ ಮಗ. ಈ ಕಾದಂಬರಿ ಪ್ರಾರಂಭವಾಗೋದೇ ಒಂದು ವಿಶಿಷ್ಟ ಘಟನೆಗಳಿಂದ. ಬಹುಶಃ ನೀವು ಅದನ್ನು ಓದ್ತಾ ಹೋದಂತೆ ನಾವು ಒಂದು ಸಿನಿಮಾ ನೋಡ್ತಾ ಇದ್ದೀವೇನೋ ಅನ್ನೋ ಒಂದು ಆ ಒಂದು ಪರಿಸರದಲ್ಲಿ ಹೋಗ್ಬಿಡ್ತಿದ್ದೀವಿ. ಅಷ್ಟರ ಮಟ್ಟಿಗೆ ಈ ಕಾದಂಬರಿ ಮತ್ತು ಅಲ್ಲಿ ಘಟನೆಗಳು ನಮ್ಮನ್ನು ಸೆಳೆಯುತ್ತಾ ಹೋಗುತ್ತೆ. ಅವನು ಆರಂಭದಲ್ಲಿ ಒಂದು ಘಟನೆ ಏನು ಬರುತ್ತಂತಂದ್ರೆ, ಆ ಒಂದು ಗೌತಮ್ ಏನಿರ್ತಾನೆ, ಒಂದು ಫ್ಲೈ ಓವರ್ ಮೇಲಿಂದ ಏನೋ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇರ್ತಾನೆ. ಅದಕ್ಕೆ ಕಾರಣ ಓದ್ತಾ ಹೋದಂಗೆ ಹೋದಂಗೆ ಅದರ ಹಿಂದೆ ಘಟನೆಗಳು ಬೇರೆ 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 ಬರ್ತವೆ. ಅವನ ಪ್ರೇಯಸಿ ಅಥವಾ ಅವನ ಮದುವೆ ಆಗ್ಬೇಕಂತ ಹುಡುಗಿ ಹೋಗ್ಬಿಟ್ಟಿರ್ತಾಳೆ, ಅವನಿಂದ ದೂರ ಹೋಗಿರ್ತಾಳೆ. ಆ ಒಂದು ವ್ಯಾಕುಲತೆಯಲ್ಲಿ ಅವನು ಅಲ್ಲಿ ಏನೋ ಆತ್ಮಹತ್ಯೆ ಮಾಡಲಿಕ್ಕೆ ಹೋಗಿರ್ತಾನೆ. ಆದರೆ ಕೊನೆಗೆ ಅಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಬಂದು ಅದನ್ನು ತಪ್ಪಿಸಿ ಅವನ ಮತ್ತೆ ಒಂದು ಹೊಸ ಬದುಕಿಗೆ ಕರೆದುಕೊಂಡು ಬರ್ತಾನೆ. ಹೀಗೆ ಒಂದೊಂದೊಂದೊಂದು ಘಟನೆ ಬೇರೆ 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 ರೀತಿಯಲ್ಲಿ ಇದಕ್ಕೆ ಜೋಡಣೆಯಾಗಿ ಒಮ್ಮೆಮ್ಮೆ ಏನು ಅನ್ಸುತ್ತಂತಂದ್ರೆ, ಮುಂದೆ ಇನ್ನೂ ಏನಾಗ್ಬೋದು, ಮುಂದೆ ಇನ್ನೂ ಏನಾಗ್ಬೋದು ಅನ್ನೋ ಒಂದು ನಮಗೆ.
ಕತಿ ಬರೆದಿಲ್ಲ, ಬರೆದಿದ್ದೆ ಒಂದು ಕಾಲಕ್ಕೆ. ಅವನು ನನ್ನ ಆ ತಮ್ಮ ಅವನಿಗೇನೋ ತಿನ್ಲಿಕ್ಕೆ ಆಸೆ ಆಗಿ ಅವನ ರದ್ದಿ ಹಾಕಿಬಿಟ್ಟ. ಅಲ್ಲಿಂದ ಕತಿ ಬರೀದೇ ಬಿಟ್ಬಿಟ್ಟೆ. ನಾನು ಕವಿತೆನೇ ಬರೀಬೇಕು ಅಂತ ತಿಳ್ಕೊಂಡು ಇವತ್ತಿಗೂ ನಾನು ಕವಿತೆಯಲ್ಲಿ ಕವಿಯಾಗೆ ನಾನು ನಿಮಗೆ ಅಲ್ಲದೆ ಸುಮ್ಮನೆ ಹಾಗೆ ಎಲ್ಲರ ಬಾಯಲ್ಲಿ ಇದೀನಿ ಅಂತ ತಿಳ್ಕೊಂಡು ಅಂತಾನೆ ಇವರೆಲ್ಲರೂ ನಾವೆಲ್ಲರೂ ಕೂಡಿನೇ ನಿಮ್ಮ ಜೊತೆನೆ ರವೀಂದ್ರ ಮುದ್ದಿಯವರ ಈ ಗಾಡ್ is not reachable ಕೃತಿಯನ್ನು ಇವತ್ತು ಅತ್ಯಂತ ಸಂತೋಷ ಮತ್ತು ಸಂಭ್ರಮದಿಂದ ಲೋಕಾರ್ಪಣೆ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾನೆ. ಅದಕ್ಕೆ ರವೀಂದ್ರ ಅವರು ನನ್ನ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸ ಅವ್ರು ಹೇಳಿದರು. ಅವರು ನಾನು ಭಾಳಷ್ಟು ಜನನ್ನ ಹಾಡನ್ನು ಬಡವನಾದರೆ ಏನು ಪ್ರಿಯೆ ಇದು, ಅದಕ್ಕೆ ನೀವೆಲ್ಲರೂ ಬಹುಶಃ ಲಗ್ನ ಆದವರು ಬಂದ್ಬಿಟ್ಟಿದ್ದೀರಿ ನನ್ನೆದುರಿಗೆ, ನಾವು ಲಗ್ನ ಆಗಿಲ್ಲ, ನೀವು ಮೇಡಮ್ಗಳು ಲಗ್ನ ಆಗಿದ್ದಾರೆ. ಅದಕ್ಕೆ ದಯವಿಟ್ಟು ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನೀವು ಇವತ್ತು ಅಚಾನಕ್ ಇವತ್ತಿನ ನಾಳೆ ಆದರೂ ನಿಮ್ಮ ನಿಮ್ಮ ಮನೆಯವರಿಗೆ ಒಂದು ಕೈ ತುತ್ತು ತಿನ್ನಿಸ್ಬೇಕು. ಯಾಕಂದರೆ ನೀವು ತಿನ್ನಿಸ್ಲಿಲ್ಲ ಅಂದ್ರೆ ನೀವು ಅವ್ರ ಕಡೆಯಿಂದ ತಿನ್ನಿಸ್ಕೋಬೇಕು ಅಂತ ಹೀಗೆ. ಯಾಕಂದರೆ ಕೈತುತ್ತಿನಲ್ಲಿ ಬಹಳಷ್ಟು ತಾಯಿಯ ಕೈತುತ್ತು, ಅಣ್ಣನ ಕೈತುತ್ತು, ತಂದೆಯ ಕೈತುತ್ತು, ಪ್ರೇಯಸಿಯ ಕೈತುತ್ತು, ಆ ನಂತರ ಪ್ರಿಯಕರನ ಕೈತುತ್ತು. ಅದಕ್ಕೆ ಯಾವ ಗಳಿಗೆಯಲ್ಲಿ ಇದನ್ನು ಬರೆದ್ನೆ ಅಂದರೆ ಅದು ಇವತ್ತು ನನ್ನನ್ನು ನಿಮ್ಮೆದುರಿಗೆ ನಿಲ್ಲಿಸ್ತಕ್ಕಂಥ ರವೀಂದ್ರ ಮುದ್ದಿಯವರ ಮುಖಾಂತರ ನಿಲ್ಲಿಸಿದೆ. ಮುಖ್ಯವಾಗಿ ಸರ್ ಹೇಳಿದರು ಮಲ್ಲಿಕಾರ್ಜುನ ಚಂದಿಕೆಯವರು ಅವರವರ ನಂಬಿಕೆಯಲ್ಲಿ ಅವರವರಿಗೆ ಈ ಕಾದಂಬರಿಯಲ್ಲಿ ದೇವರು ಸಿಗ್ತಾನೋ ಇಲ್ಲೋ ಅನ್ನೋದು, ಯಾಕಂದ್ರೆ ನನಗೆ ನಿನ್ನೆ ಸಾಯಂಕಾಲ ಕೊಟ್ಟರು ಪುಸ್ತಕ, ಅದು ನಾನು ಒತ್ತಾಯ ಮಾಡಿದ ಮೇಲೆ ಇದ್ರೆ ನಿಮ್ಮ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಅವ್ರು ಹೇಗೆ ನಾನು ಏನು ಮಾತಾಡ್ಬೇಕು ಅದ್ರ ಬಗ್ಗೆ ಅಂತ ತಿಳ್ಕೊಂಡು ನಾನು ಪುಸ್ತಕ ಇಲ್ಲಾರ್ದೆ ಓದ್ಲಾರ್ದೆ ಮಾತಾಡೋದಿಲ್ಲ ಅಂತ ಹೇಳಿದಾಗ, ಇಲ್ರಿ ಸರ್ ಪ್ರತಿಭಾನಂದ ಕುಮಾರ್ ನನ್ನ ಜೊತೆ ಭಾಳ ಕ್ಲೋಸ್ ಅವರು. ಪ್ರತಿಭಾನಂದ ಕುಮಾರ ಆಮೇಲೆ ಕೊರವರವರು ಬರ್ದಾರ, ಕಡಿಕ್ ಅದನ್ನಷ್ಟ ಓದಿಬಿಡ್ರಿ ಅಂದ್ರೆ ಅವ್ರು, ಇಲ್ಲ ಇಲ್ಲ ಬೇಡ, ನಾನು ಪೂರ್ತಿ ಕಾದಂಬರಿನೇ ಓದ್ತೀನಿ ಅಂತ ತಿಳ್ಕೊಂಡು ನಿನ್ನೆ ಸಾಯಂಕಾಲ ಕೊಟ್ಟರು. ಇವತ್ತು 1 ಗಂಟೆಗೆ ನವನಗರದ ಸೆಕ್ಟರ್ ನಂಬರ್ 2ದಲ್ಲಿ ಒಂದು ಕಟ್ಟಿ ಮೇಲೆ ಕುತ್ಕೊಂಡು ಓದ್ಬಿಟ್ಟೆ ಅದು ಕಾದಂಬರಿ. ಯಾಕಂದ್ರೆ ಓದ್ಲಾರ್ದೇನೆ ಯಾವುದೇ ಕೃತಿಯ ಬಗ್ಗೆ ನಾವು ಮಾತಾಡಬಾರ್ದು, ಅದು ಆತ್ಮವಂಚನೆ ಆಗ್ತದೆ. ಬರಹಗಾರನಿಗೆ ಆತ್ಮವಂಚನೆ ಇರಬಾರ್ದು, ಯಾಕಂತಂದ್ರೆ ಅವನು ಸಶಕ್ತ ಬರಹಗಾರನಾಗ್ಲಾರ. ಆ ದೃಷ್ಟಿಯಿಂದ ನಾನಿದನ್ನ, ಆದರೆ ಇಲ್ಲಿ ಮುಖ್ಯವಾಗಿ ಒಂದೇನು ಅಂತಂದರೆ ಇಲ್ಲಿ ಮಲ್ಲಿಕಾರ್ಜುನ ಶಲ್ಲಿಕೇರಿ ಹೇಳಿದ ಹಾಗೆ ಇದು ಓದಿಸಿಕೊಂಡು ಹೋಗ್ತಕ್ಕಂಥ ಕಾದಂಬರಿ. ಆದರೆ ಇದು ಬೇಸರಿಸದೆ ಓದಿಸಿಕೊಂಡು ಹೋಗ್ತಕ್ಕಂಥ ಕಾದಂಬರಿ. ಬಹಳ ಮುಖ್ಯವಾಗಿ ನನ್ನ ಗಮನಕ್ಕೆ ಬಂದಂಥದ್ದು ಏನು ಅಂತಂದರೆ